ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, 8ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಸಾಧನಾ ಪರೀಕ್ಷೆ 3 ಅಂದರೆ FA 3ರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಅದರ ಸಂಪೂರ್ಣ ಕೀ ಉತ್ತರದೊಂದಿಗೆ ನೋಡೋಣ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಇತ್ತು. ಆಲ್ರೆಡಿ ನಾನು ಹಿಂದಿ ಹಾಕಿದ್ದೀನಿ, ಇನ್ನು ಸಮಾಜ ಮತ್ತು ಬೇರೆ ಎಲ್ಲ ವಿಷಯದ ವಿಡಿಯೋಗಳು ಬೇಗನೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ LB ಆಗಿರ್ಬೋದು, ಪಾಠದ ಪ್ರಶ್ನೋತ್ತರಗಳಾಗಿರ್ಬೋದು, ನಿಮ್ಮ FA SA ಎಕ್ಸಾಮ್ನ ಎಲ್ಲ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗ್ತವೆ. ಜಸ್ಟ್ ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಸೊ ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದರು. 3 ಪ್ರಶ್ನೆಗಳಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ. 3 ಪ್ರಶ್ನೆ 3 ಅಂಕ. ಇವುಗಳಲ್ಲಿ ದಿಗ್ವಾಚಕ ಪದವಿದು ಅಂತ ಕೇಳಿದರು. ಎ ಹಿಮಾಲಯ, ಬಿ ದೊಡ್ಡದು, ಸಿ ಸಾವಿರ, ಡಿ ಈಶಾನ್ಯ. ದಿಗ್ವಾಚಕ ಅಂದರೆ ದಿಕ್ಕುಗಳನ್ನು ಸೂಚಿಸೋದು. ಆಪ್ಷನ್ ಡಿ ಈಶಾನ್ಯ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಎರಡನೇ ಪ್ರಶ್ನೆ, ಮಗು ಪದದ ಬಹುವಚನ ರೂಪವಿದು ಅಂತ ಕೇಳಿದರು. ಎ ಮಕ್ಕಳು, ಬಿ ಮಗರು, ಸಿ ಮಗುಗಳಂದಿರು, ಡಿ ಮಗುವು ಅಂತ ಇದೆ. ಸೊ ಮಗು ಇದರ ಬಹುವಚನ ರೂಪ ಮಕ್ಕಳು ಅಂತಕ್ಕಂಥದ್ದಾಗ್ತದೆ. ಸೊ ಆಪ್ಷನ್ ಎ ಮಕ್ಕಳು ಅನ್ನೋದು ಸರಿಯಾದ ಉತ್ತರ ಬರಿಬೇಕಿತ್ತು. ಪ್ರಶ್ನೆ 3, ಮನೋರಮೆಯ ಹಣೆ ಬಾಲಚಂದ್ರದಂತೆ ಆಕರ್ಷಣೀಯವಾಗಿತ್ತು. ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್, ಅಂತೆ ಅಂತ ಬಂದಿದೆ. ಸೊ ಅದನ್ನು ಉಪಮಾವಾಚಕ ಅಂತೀವಿ. ಸೊ ಅಂತೆ ಅಂತಕ್ಕಂಥ ಉಪಮಾವಾಚಕ ಬಂದರೆ ಅದು ಯಾವುದಪ್ಪ ಅಂದರೆ ಉಪಮಾಲಂಕಾರ. ಆಪ್ಷನ್ ಡಿ ಉಪಮಾಲಂಕಾರ ಅನ್ನೋದು ಸರಿಯಾದ ಉತ್ತರ ಬರ್ತದೆ, ಬಿ ಉಪಮಾಲಂಕಾರ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸಲಿಕ್ಕೆ 3 ಪ್ರಶ್ನೆಗಳನ್ನು ಕೇಳಿದರು. ಸೊ 3 ಪ್ರಶ್ನೆ 3 ಅಂಕ. ಪ್ರಶ್ನೆ 4, ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು ಅಂತ ಕೇಳಿದ್ದಾರೆ. ಸೊ ದೊರೆಯ ಹೆಂಡತಿ ಹೂವಿಗೆ ಒಂದು ಮೊಗೆಯಷ್ಟು ಹಣವನ್ನು ಕೊಟ್ಟಳು. ಐದನೇ ಪ್ರಶ್ನೆ, ಅಮುಗೆ ರಾಯಮ್ಮ ಅವರು ಯಾರ ಮುಖವನ್ನು ನೋಡಲಾಗದು ಎಂದು ಹೇಳಿದ್ದಾರೆ? ಅಮುಗೆ ರಾಯಮ್ಮ ಅವರು ಅರಿವು ಆಚಾರ ಸಮ್ಯಜ್ಞಾನವನ್ನು ಅರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖ ನೋಡಲಾಗದೆಂದು ಹೇಳಿದ್ದಾರೆ. ಪ್ರಶ್ನೆ 6, ವರದಕ್ಷಿಣೆ ಪಿಶಾಚಿ ಯಾರನ್ನು ಬಲಿ ತೆಗೆದುಕೊಂಡಿದೆ? ಸೊ ವರದಕ್ಷಿಣೆ ಪಿಶಾಚಿ ಅನೇಕ ಸುಕುಮಾರಿ ಹೆಣ್ಣು ಮಕ್ಕಳನ್ನು ಬಲಿ ತೆಗೆದುಕೊಂಡಿದೆ ಅಂತ ಬರೆದ್ರೆ it's will be the right answer. 2 marks question, totally ಎರಡಿದ್ದಾವೆ, 4 ಅಂಕಗಳನ್ನು ಗಳಿಸ್ಬೋದು. ಐದನೇ ಪ್ರಶ್ನೆ, ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆ ಎಂದು ದೊರೆ ಮಗ ಹೇಗೆ ಕಂಡುಹಿಡಿದನು ಅಂತ ಕೇಳಿದ್ದಾರೆ. ಉತ್ತರ, ದೊರೆಯ ಮಗನಿಗೆ ತಮ್ಮ ಅರಮನೆಗೆ ಇಷ್ಟು ಸೊಗಸಾದ ಹೂವು ಎಲ್ಲಿಂದ ಬರ್ತದೆ ಎಂಬುದನ್ನು ತಿಳಿಯುವ ಕುತೂಹಲ ಉಂಟಾಗ್ತದೆ. ಅದಕ್ಕಾಗಿ ಆತ ತಮ್ಮ ಅರಮನೆಗೆ ಹೂ ತಂದು ಕೊಡುವ ದೊಡ್ಡ ಹುಡುಗಿಯನ್ನು ಹಿಂಬಾಲಿಸ್ತಾನೆ. ಮನೆಯ ಸುತ್ತ ಹೂವಿನ ಗಿಡಗಳು ಇಲ್ಲದನ್ನು ಗಮನಿಸಿ ಅರಮನೆಗೆ ಹಿಂದಿರುಗುತ್ತಾನೆ. ಮಾರನೆಯ ಸೂರ್ಯ ಹುಟ್ಟುವ ಮೊದಲೇ ಹೂ ತರುತ್ತಿದ್ದ ಮನೆಯ ಮುಂದೆ ಇದ್ದ ದೊಡ್ಡ ಮರದ ಮೇಲೆ ಅವಿತು ಕುಳಿತು ಹುಡುಗಿ ಹೂವಾಗುವುದನ್ನು ಕಂಡುಕೊಳ್ತಾನೆ. ಪ್ರಶ್ನೆ 8, ಶ್ರೇಷ್ಠ ಮಂತ್ರಿಯಲ್ಲಿರಬೇಕಾದ ಲಕ್ಷಣಗಳೇನು ಅಂತ ಕೇಳಿದರು. ಬಹಳ ಗಂಭೀರನಾದವನು, ದಾನಶೀಲನಾದವನು, ಧೈರ್ಯಶಾಲಿಯಾದವನು, ಗುಣಶಾಲಿಯಾದವನು, ಸತ್ಯಸಂಧನಾದವನು.
ಅನೇಕ ಲಿಪಿಗಳನ್ನು, ಭಾಷೆಗಳನ್ನು ಪರಿಚಯ ಮಾಡಿಕೊಂಡಿರುವವನು, ಲಂಚಕ್ಕೆ ಆಸೆ ಪಡೆದವನು, ನೇಮಿಷ್ಠನು, ಒಳ್ಳೆಯ ಧರ್ಮಿಷ್ಠನು, ವಿಚಾರಶಾಲಿಯು, ಚತುರೋಪಾಯಗಳನ್ನು ಬಲ್ಲವನು, ಸ್ವಾಮಿ ಕಾರ್ಯದಲ್ಲಿ ಆಸಕ್ತಿ ಉಳ್ಳವನು, ಶ್ರೇಷ್ಠನಾದ ಮಂತ್ರಿ ಎಂದು ಪುಲಿಗೆರೆ ಸೋಮನಾಥ ಕವಿ ಹೇಳ್ತಾನೆ. ಮುಂದೆ ಸಾಹಿತಿಗಳ ಪರಿಚಯ ಬರಿಬೇಕಿತ್ತು. 2 ಅಂಕಕ್ಕೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಬಗ್ಗೆ ಬರಿಬೇಕು. ಕನ್ನಡದ ಆಸ್ತಿ ಮಾಸ್ತಿ ಎಂದು ಪ್ರಸಿದ್ಧರಾಗಿರುವ ಶ್ರೀ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಕ್ರಿಸ್ತಶಕ 1891ರಲ್ಲಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಸಣ್ಣ ಕಥೆಗಳ ಜನಕ ಎಂದು ಪ್ರಖ್ಯಾತರಾದ ಇವರ ಸಣ್ಣ ಕಥೆಗಳು 13 ಸಂಪುಟಗಳಲ್ಲಿ ಪ್ರಕಟಗೊಂಡಿದೆ. ಇವರು ಯಶೋಧರೆ, ಚಿಕ್ಕವೀರ ರಾಜೇಂದ್ರ, ಗೌತಮಿ ಹೇಳಿದ ಕತೆ, ಸಾರಿಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಲೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕೇಂದ್ರ ಮತ್ತು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದ್ದಾರೆ ಅಂತ ಬರೆದ್ರೆ ಸೊ ನಿಮಗೆ 2 ಮಾರ್ಕ್ಸ್ ಕೊಡ್ತಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ವೆರಿ ಸಿಂಪಲ್, ನಿಮಗೆ ಒಂದು ಗಾದೆ ಮಾತನ್ನು ಕೇಳಿದರು. ಸೊ ಎರಡಿದ್ದಾವೆ. ಸೊ ಗಾದೆಯ ಬಗ್ಗೆ ವಿವರಣೆ ಬರಿಬೇಕು, ಒಂದು ಉದಾಹರಣೆಗಳನ್ನು ಬರಿಬೇಕು. ತುಂಬ ಸಿಂಪಲಾಗಿ ಒಂದು 8-10 ಸಾಲುಗಳಲ್ಲಿ ಬರೆದ್ರೂ ಕೂಡ ನಿಮಗೆ ಆರಾಮಾಗಿ 2 ಅಂಕಗಳನ್ನು ಕೊಡ್ತಾರೆ. ಫಸ್ಟ್ ಇತ್ತು ಕೂಡಿ ಬಾಳಿದರೆ ಸ್ವರ್ಗ ಸುಖ, ಎರಡನೇದು ಆಳಾಗಬಲ್ಲವನು ಅರಸನಾಗಬಲ್ಲ ಅಂತಕ್ಕದ್ದನ್ನು ಕೇಳಿದರು. ಇನ್ನು ಒಂದು ಪ್ರಶ್ನೆ ಇತ್ತು, ಸಂದರ್ಭದೊಡನೆ ವಿವರಿಸಲಿಕ್ಕೆ 2 ಮಾರ್ಕ್ಸ್ ಕ್ವಶನ್ ಇತ್ತು. ಸೊ ಯಾವ ವಾಕ್ಯ ಇದೆ ಅಂತಂದರೆ, ಅಮ್ಮಾಜಿ ನಿನಗೆ ಭಯಬೇಡಮ್ಮ, ನಾ ಬರಳಿ ಬಹೇನಮ್ಮ ಅಂತ ಇದೆ. ಸೊ ಸಂದರ್ಭದೊಡನೆ ಸ್ವಾರಸ್ಯ ಬರಿಬೇಕಾದ್ರೆ 3 ಸ್ಟೆಪ್ಸ್ಗಳನ್ನು ಬರಿಬೇಕು. ಫಸ್ಟ್ ಆಯ್ಕೆ ಬರಿಬೇಕು, ಆಮೇಲೆ ಸಂದರ್ಭ, ಆಮೇಲೆ ಸ್ವಾರಸ್ಯ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಶ್ರೀ ಮಾಸ್ತಿ ವೆಂಕಟೇಶ ಅಯ್ಯಂಗಾರ ಅವರು ರಚಿಸಿರುವ ಯಶೋಧರೆ ನಾಟಕದಿಂದ ಆಯ್ದ ಯಶೋಧರೆ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಯಶೋಧರೆಯು ತನ್ನ ಮಗನಾದ ರಾಹುಲನನ್ನು ತಂದೆಯ ಬಳಿಗೆ ಕಳುಹಿಸಲು ಭಯಗೊಂಡಿದ್ದ ಸಂದರ್ಭದಲ್ಲಿ ರಾಹುಲನು ಈ ಮಾತನ್ನು ಹೇಳ್ತಾನೆ. ಸ್ವಾರಸ್ಯ: ಯಶೋಧರೆಯು ತನ್ನನ್ನು ಬಿಟ್ಟು ತಂದೆಯ ಬಳಿಗೆ ಹೋದ ಮಗನು ಮತ್ತಕ್ಕೆ ಹಿಂದಕ್ಕೆ ಬರುವನೋ ಇಲ್ಲವೋ ಎಂಬ ಸಂದೇಹದಿಂದ ದುಃಖಗೊಂಡಿದ್ದಾಗ ರಾಹುಲನು ಅವಳನ್ನು ಸಂತೈಸಿ ಮತ್ತೆ ಹಿಂದಿರುಗೇನು ಎಂಬ ಭರವಸೆಯನ್ನು ನೀಡೋದು ಈ ಮಾತಿನ ಸ್ವಾರಸ್ಯವಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಪದ್ಯಭಾಗ ಇದೆ. ಸೊ ಪದ್ಯಭಾಗದಲ್ಲಿ ಕಾಯಕದಲ್ಲಿದಿಂದ ಹಿಡಿದು ಲಾಸ್ಟ್ ಕಾಯಕದೊಳಗು ಅಂತ ಬರಿಬೇಕು. ಸೊ 2 ಮಾರ್ಕ್ಸ್ ಇದೆ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮವ ಮುಂದೆ ನಿಂದಿದ್ದಡು ಹಂಗ ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು ಅಂತ ಬರೆದ್ರೆ ಸಾಕು. ಇನ್ನು ಮೌಲ್ಯಾಧಾರಿತ ಸಾರಾಂಶ ಬರಲಿಕ್ಕೆ ಲಾಸ್ಟ್ ನಿಮಗೆ 2 ಅಂಕದ ಪ್ರಶ್ನೆ ಕೇಳಿದರು. ಸೊ ಏನು ಕೊಟ್ಟಿದ್ದಾರೆ ಅಂದರೆ, ಹಿತವಂ ತೋರ್ವನಾತ್ಮ ಬಂಧು ಪೊರೆವಾತಂ ತಂದೆ ಸದ್ಧರ್ಮದ ಸತಿಯೇ ಸರ್ವಕ್ಕೆ ಸಾಧನಂ ಕಲಿಸಿದಾತಂ ವರ್ಣ ಮಾತ್ರಂ ಗುರು ಶ್ರುತಿ ಮಾರ್ಗಂ ಬಿಡದಾತ ಸುರತಿ ಮಹಾಸದ್ವಿಧಿಯೇ ಪುಣ್ಯದಂ ಸುತನೇ ಸದ್ಗತಿ ದಾತನೈ ಹರಹರ ಶ್ರೀ ಚನ್ನ ಸೋಮೇಶ್ವರ ಅಂತ ಇತ್ತು. ಇಲ್ಲಿ ಏನಿದೆ ಅಂದರೆ, ಈ ಗದ್ಯ ಭಾಗವನ್ನು ಶ್ರೀ ಪುಲಿಗೇರಿ ಸೋಮನಾಥ ಕವಿ ಬರೆದಿರುವ ಸೋಮೇಶ್ವರ ಶತಕ ಕೃತಿಯಿಂದ ಆಯ್ದ ಸೋಮೇಶ್ವರ ಶತಕ ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ.
ನಮಗೆ ಒಳ್ಳೆಯದನ್ನು ಮಾಡುವವನೇ ನಂಟ, ನಮಗೆ ಕಾಪಾಡುವನೇ ತಂದೆ. ಧರ್ಮ ಮಾರ್ಗದಲ್ಲಿ ನಡೆಯುವ ಹೆಂಡತಿಯೇ ಸಕಲ ಸುಖಕ್ಕೂ ಸಾಧನ. ಒಂದಕ್ಷರ ಕಲಿಸಿದವನು ಗುರು, ವೇದ ಮಾರ್ಗವನ್ನು ಬಿಡದೆ ನಡೆಯುವವನು ಋಷಿ. ಒಳ್ಳೆಯ ವಿದ್ಯೆಯೇ ಪುಣ್ಯವನ್ನು ಕೊಡುವುದು, ಮಗನೇ ಸದ್ಗತಿಗೆ ಕಾರಣನು ಎಂದು ಪುಲಿಗೆರೆ ಸೋಮನಾಥ ಕವಿ ಹೇಳ್ತಾನೆ ಅಂತ ಬರೆದ್ರೆ ಸಾಕು. ಇಷ್ಟು 8ನೇ ತರಗತಿಯ ಕನ್ನಡದಲ್ಲಿ ನಾನು ಏನು ಮಾಡಿದ್ದೀನಿ, FA 3ರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೀನಿ. ಸೊ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಸೊ ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ವರ್ಕಿಂಗ್ PDFಗಳನ್ನ ಮಾತ್ರ ಟೆಲಿಗ್ರಾಮ್ ಗ್ರೂಪು ಮತ್ತು ವಾಟ್ಸಪ್ ಚಾನಲ್ನಲ್ಲಿ ಶೇರ್ ಮಾಡ್ತಾರೆ, ಲಿಂಕನ್ನು ಸಹಿತ ಕೊಟ್ಟಿದ್ದೀನಿ, ಅವುಗಳನ್ನು ಕೂಡ ಹೋಗಿ ನೋಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.